ಕ್ಲಿಯರ್ ಇದೆಯಲ್ಲ? ಓಕೆ, ಐಡಿಯಾ ವಿಡಿಯೋ ಕ್ಲಿಯರ್ ಇತ್ತಂದ್ರ ತಂಬ್ ಕೊಡ್ರಿ. ಓಕೆ, ಐಡಿಯಾ ವಿಡಿಯೋ ಕ್ಲಿಯರ್ ಇತ್ತಂದ್ರ ತಂಬ್ ಕೊಡ್ರಿ. ಓಕೆನಾ? ಕ್ಲಿಯರ್ ಇದೆಯಲ್ಲ? ಸಮಸ್ತ ನೆಚ್ಚಿನ ವಿದ್ಯಾರ್ಥಿ ಬಳಗಕ್ಕೆ ನಮಸ್ಕಾರಗಳು. ಈ ಒಂದು ತರಗತಿ ಒಳಗ ನಾವು ಮುಖ್ಯವಾಗಿ ಏನ್ ಮಾಡಕತ್ತೀವಿ ಅಂತಂದ್ರೆ, ವಿಶೇಷವಾಗಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಗೆ ಅಂತಂದ್ರೆ ಮುಂದೆ P C, P S I, K S, G P S T R, H S T R ಮುಂತಾದ ಪರೀಕ್ಷೆಗಳಿಗೆ ಅತಿ ಹೆಚ್ಚು ಉಪಯೋಗ ಆಗುವ ರೀತಿ ಒಳಗ ಸಾಮಾನ್ಯ ಜ್ಞಾನ ಎಲ್ಲಾ ವಿಷಯ ರೀತಿ ಒಳಗ ಚರ್ಚೆ ಆಗಲಂತ ಹೇಳ್ತೀವಿ. ಈ ಒಂದು ತರಗತಿಯನ್ನ ಹಾಕೊಂಡು ಬಂದಿದ್ದೇವೆ. ವಿಶೇಷ ಹೇಳಬೇಕಂತಂದ್ರ ಎಲ್ಲಾ ಪ್ರತಿಯೊಂದು ಎಕ್ಸಾಮ್ಗಳಿಗೂ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರ್ತವೆ. ನಿರಂತರ ತರಗತಿಗಳು ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ನಿರಂತರ ತರಗತಿಗಳಿರ್ತವೆ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬಾಜು ಇರ್ತಕ್ಕಂಥ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡೋದ್ರ ಮೂಲಕ ನಮ್ ಕ್ಲಾಸ್ ಇದ್ದಾಗ ನಿಮ್ಗೆ ನೋಟಿಫಿಕೇಶನ್ ಬರ್ತಾವ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಅನ್ನ ಆರಂಭ ಮಾಡಕತ್ತೀನಿ ಸ್ನೇಹಿತರೆ. ಫಸ್ಟ್ ಕ್ವಶನ್ ಏನಾಗದ ಅಂದ್ರ, ಮುಖ್ಯ ಬಂದಾಗ ಈ ತರ ಕ್ವಶನ್ಸ್ ಆಗ್ತದ ನೋಡಿ. ಓಕೆ, ಸೆಕೆಂಡ್, ಈ ತರ ಕ್ವಶನ್ ಆಗಬಹುದು. ಒನ್ ಓದ್ತೀನಿ. ಕ್ವಶನ್ ನೋಡ್ಕೊಂತ ಬಂದಾಗ ಈ ತರ ಕ್ವಶನ್ ಆಗ್ತದೆ. ಸೌರಮಂಡಲದಲ್ಲಿ ಅತಿ ಹೆಚ್ಚು ಸಾಂದ್ರತೆ ಹೊಂದಿರತಕ್ಕಂತ ಗ್ರಹ ಯಾವುದು ಅಂತ ಕ್ವಶನ್ ಆಗದ. Very famous question. ಸೌರಮಂಡಲದೊಳಗ ಅತಿ ಹೆಚ್ಚು ಸಾಂದ್ರತೆ ಹೊಂದಿರತಕ್ಕಂತ ಹೊಂದಿರತಕ್ಕಂತ ಗ್ರಹ ಯಾವುದು ಅಂತ ಕ್ವಶನ್ ಆಗದ. ವೆರಿ ಫೇಮಸ್ ಕ್ವಶನ್, ಆನ್ಸರ್ ಮಾಡ್ಕೊಂತ ಹೋಗ್ರಿ ಸ್ನೇಹಿತರೆ. ಇಲ್ಲಿ ಗುರು ಗ್ರಹ ಅದ ರೀ, ಶುಕ್ರ ಗ್ರಹ ಅದ, ಭೂಮಿ ಅದ, ಶನಿ ಅದ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಸೌರಮಂಡಲದೊಳಗ ಅತ್ಯಂತ ಹೆಚ್ಚಿನ ಪ್ರಮಾಣದೊಳಗ ಸಾಂದ್ರತೆ ಹೊಂದಿರತಕ್ಕಂತ ಗ್ರಹ ಅಂತೇಳಿ ಯಾವ ಗ್ರಹವನ್ನ ಕರೀತಾರ ಅಂದ್ರ ಮುಖ್ಯವಾಗಿ ಭೂಮಿಯನ್ನ ಕರೀತಾರ. ಭೂಮಿಯನ್ನ ನಾವು ಏನಂತ ಕರಿತೀವಿ ಅಂದ್ರೆ ಗೋಲ್ಡಿಲಾಕ್ ಗ್ರಹ ಅಂತ ಕರಿತೀವಿ. ಗೋಲ್ಡಿಲಾಕ್ ಯಾ ನೋಡಕ್ ಹೆಂಗದ ಅಂದ್ರ ತೇಟ ಕಿತ್ತಳಿ ಆಕಾರದೊಳಗ ಇದ, ಜಿಯಾಡ್ ಆಕಾರದೊಳಗ ಏನದ ಅಂದ್ರೆ ಭೂಮಿ ಅದ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಭೂಮಿಯ ಸೌರ ಮಂಡಲದೊಳಗ ಅತ್ಯಂತ ಜೀವಿಗಳು ವಾಸ ಮಾಡಕ್ ಜೀವಿಗಳು ವಾಸ ಮಾಡಕ್ ಎಲ್ಲ ರೀತಿ ಒಳಗಿರ್ತಕ್ಕಂತಹ ಹವಾಮಾನ, ವಾಯುಗುಣ, ಎಲ್ಲ ತರದಂತ ವಾತಾವರಣ ಎಲ್ಲಿ ಅದ ಅಂದ್ರೆ ಭೂಮಿ ಒಳಗದ. ಹೀಗಾಗಿ ಭೂಮಿಯನ್ನು ನಾವು ಏನಂತ ಕರಿತೀವಿ ಅಂದ್ರೆ ಜೀವಂತ ಗ್ರಹ, ಜೀವಂತ ಗ್ರಹ ಅಂತ ಕರಿತೀವಿ. ವಿಶೇಷ ಹೇಳಬೇಕಂದ್ರೆ ಭೂಮಿ ಇಡೀ ಸೌರಮಂಡಲದೊಳಗ ನೋಡಾಕ ಅತ್ಯಂತ ಕೆಟ್ಟದಾಗಿ ಕುರುಪಿ ಗ್ರಹ ಅಂತ ಕರೀತಾರ. ನೋಡಾಕ ಅತ್ಯಂತ ಕುರುಪಿ ಆಗಿದ್ರು ಕೂಡ ಭೂಮಿ ಮೇಲೆ ಇರ್ತಕ್ಕಂಥ ಎಂಬತ್ನಾಲ್ಕು ಲಕ್ಷ ಕೋಟಿ ಜೀವರಾಶಿಯೊಳಗೆ ಏನಾಗತ್ತಂದ್ರೆ ಆಶ್ರಯ ತಾನಾಗಿ ಬದುಕಾಕತ್ತದಲ್ಲ. ಭೂಮಿ ಒಂದು ವಿಶೇಷ ಗ್ರಹ ಅಂತ ಕರೀತಾರ. ವಿಶೇಷ ಎಕ್ಸಾಮ್ ಒಳಗ ಬಹಳ ಸಲ ಇದ್ರ ಮೇಲೆ ಕ್ವಶನ್ ಆಗ್ತದ್ರಿ. ನಂತರ ಗುರುಗ್ರಹವನ್ನ ನೋಡ್ಕೊಂತ ಬಂದ ಗುರುಗ್ರಹ ನೋಡಿದ್ರ ಅನಸ್ತದ ಇಡೀ ಸೌರ ಮಂಡಲದೊಳಗ ಅತ್ಯಂತ ದೊಡ್ಡ ಗ್ರಹ ಇದನ್ನ ಬೃಹಸ್ಪತಿ ಗ್ರಹ ಅಂತ ಕರೀತಾರೆ. ಯಾವ ಗ್ರಹವನ್ನ ಬೃಹಸ್ಪತಿ ಗ್ರಹ ಅಂತ ಕರೀತಾರ ಅಂದ್ರ ಗುರು ಗ್ರಹವನ್ನ ಬೃಹಸ್ಪತಿ ಗ್ರಹ ಅಂತ ಕರೀತಾರ. ವಿಶೇಷ ಹೇಳಬೇಕಂದ್ರ ಇಡೀ ಗುರುಗ್ರಹದೊಳಗ ಸೌರ ಮಂಡಲದೊಳಗ ಗ್ಯಾನಿಮೇಡ ಅಂತ ಒಂದು ಉಪಗ್ರಹ ಬರ್ತದ್ರಿ. ಗ್ಯಾನಿಮೇಡ ಅಂತಕ್ಕಂಥ ಉಪಗ್ರಹ ಯಾವ ಗ್ರಹದ ಉಪಗ್ರಹ ಅಂತ ಒಂದ್ಸಲ ಕ್ವಶನ್ ಆಗಿತ್ತು ಎಕ್ಸಾಮ್. ಏನ್ ಕ್ವಶನ್ ಆಗಿತ್ತು ಅಂದ್ರೆ ಇಡೀ ಸೌರ ಮಂಡಲದೊಳಗ ಅತ್ಯಂತ ದೊಡ್ಡ ಉಪಗ್ರಹ ಇದು. ಇಡೀ ಸೌರಮಂಡಲದ ಅತ್ಯಂತ ದೊಡ್ಡ ಉಪಗ್ರಹವಾಗಿರ್ತಕ್ಕಂಥ ಈ ಗ್ಯಾನಿಮೇಡ ಉಪಗ್ರಹ ಯಾವ ಗ್ರಹದ ಉಪಗ್ರಹ ಅಂತ ಕೇಳಿದ್ರ ಗುರು ಗ್ರಹದ ಉಪಗ್ರಹ. ಇದು ಕೂಡ ಎಕ್ಸಾಮ್ ಒಳಗ ಕ್ವಶನ್ ಆಗ್ತದೆ ಅಂತಕ್ಕಂಥ ವಿಚಾರಗಳು. ಜೊತೆಗೆ ಶುಕ್ರ ಗ್ರಹವನ್ನು ನಾವು ಏನಂತ ಕರಿತೀವಿ ಅಂದ್ರೆ ಬೆಳ್ಳಿ ಚುಕ್ಕಿ ಅಂತ ಕರಿತೀವಿ, ರೈತನ ಮಿತ್ರ ಅಂತ ಕರಿತೀವಿ. ಬೆಳ್ಳಿ ಚುಕ್ಕಿ, ರೈತನ ಮಿತ್ರ ಅಂತೇಳಿ ಯಾವ ಗ್ರಹವನ್ನ ಕರೀತಾರ ಅಂದ್ರೆ ಶುಕ್ರ ಗ್ರಹವನ್ನ ಕರೀತಾರ. ಜೊತೆಗೆ ಯುರೇ ಸೌರಮಂಡಲದ ಎರಡು ಗ್ರಹಗಳು ಯುರೇನಸ್ ಮತ್ತೆ ನೆಪ್ಚೂನ್ ಅಂತಕ್ಕಂಥ ಎರಡು ಗ್ರಹಗಳು ಏನದಾವ ಅಂದ್ರ ಹಿಮ್ಮುಖ ಚಲನೆ ಹೊಂದಿರತಕ್ಕಂಥ ಗ್ರಹಗಳು ಯುರೇನಸ್ ಮತ್ತೆ ನೆಪ್ಚೂನ್ ಅಂತಕ್ಕಂಥ ಗ್ರಹಗಳು ಏನದಾವ ಅಂದ್ರ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಗ್ರಹ ಸಾರಿ ಯುರೇನಸ್ ಮತ್ತೆ ಶುಕ್ರ ಗ್ರಹಗಳು ಏನದಾವಲ್ಲ ಹಿಮ್ಮುಖ ಚಲನೆ ಹೊಂದಿರತಕ್ಕಂಥ ಗ್ರಹ ಅಂತ ಕರೀತಾರ. ಶನಿ ಗ್ರಹದ ಬಗ್ಗೆ ಹೇಳೋ ಮಾತೇ ಇಲ್ಲ. ಸೌರ ಸೌಂದರ್ಯಕ್ಕೆ ಇನ್ನೊಂದು ಗ್ರಹನೇ ಯಾವ್ದು ಅಂದ್ರ ಮುಖ್ಯವಾಗಿ ಶನಿ ಗ್ರಹ. ನೀರಿನೊಳಗ ತೇಲುವುದ್ರಿಂದ ಇದು ಏನಾಗಕತ್ತ ನೀರಿನೊಳಗೆ ಇಟ್ಟು ಬಿಡ್ರಿ. ನೀರಿನೊಳಗ ಒಂದ್ ವೇಳೆ ಇಟ್ಟಿದೀವ ಅಂತಂದ್ರೆ ಫ್ಲೋಟಿಂಗ್ ಪ್ಲಾನೆಟ್ ಅಂತ ಕರೀತಾರ. ಯಾವ ಗ್ರಹವನ್ನ ಫ್ಲೋಟಿಂಗ್ ಪ್ಲಾನೆಟ್ ಅಂತ ಕರೀತಾರ ಅಂದ್ರೆ ಸೌರ ಮಂಡಲದೊಳಗ ಶನಿ ಗ್ರಹವನ್ನ ಫ್ಲೋಟಿಂಗ್ ಪ್ಲಾನೆಟ್ ಅಂತ ಕರೀತಾರ. ಯಾಕಂದ್ರ ನೀರಿನ ಸಾಂದ್ರತೆಗಿಂತ ಈ ಒಂದು ಗ್ರಹದ ಸಾಂದ್ರತೆ ಏನದ ಅಂದ್ರೆ ಬಹಳ ಕಡಿಮೆ ಅದ. ಹೀಗಾಗಿ ಏನಾಗ್ತಂದ್ರೆ ಶನಿ ಗ್ರಹವನ್ನ ನಾವ್ ಏನಂತ ಕರಿತೀವಿ, ಉಂಗುರ ಹತ್ತು ಸಾವಿರ, ಸುಮಾರು ಹತ್ತು ಸಾವಿರ ಉಂಗುರಗಳದಾವ ಇಲ್ಲಿ. ಈ ಶನಿ ಗ್ರಹದೊಳಗೆ ಎಷ್ಟು ಸಾವಿರ ಉಂಗುರಗಳ ಅಂದ್ರೆ ಹತ್ತು ಸಾವಿರ ಉಂಗುರಗಳಿಂದ ಕೂಡದ. ಇದು ಕೂಡ ಎಕ್ಸಾಮ್ ಒಳಗ ಕ್ವಶನ್ ಆಗುವಂತ ಚಾನ್ಸಸ್ ಇರ್ತದ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ಹೋಗ್ತಿದೀನಿ ನೋಡಿ ನಾನು. ನೆಕ್ಸ್ಟ್ ಕ್ವಶನ್ ಬಹಳ ಚಂದ ಕ್ವಶನ್ ಆಗದ ಇನ್ನು ಜಿಯೋಗ್ರಫಿ ಮೇಲೆ ನಿಮಗೆ. ಓಕೆ, ವಿಶ್ವ ಹವಾಮಾನ ದಿನವನ್ನ ಯಾವ ದಿನದಂದು ಆಚರಣೆ ಮಾಡಲಾಗ್ತದೆ ಅಂತ ಕ್ವಶನ್ ಆಗದ್ರಿ. ಓಕೆ, ಮಾರ್ಚ್ ಇಪ್ಪತ್ತೊಂದದಲ್ಲಿ, ಮಾರ್ಚ್ ಇಪ್ಪತ್ತೆರಡು, ಏಪ್ರಿಲ್ ಇಪ್ಪತ್ತೆರಡು, ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಮಾರ್ಚ್ ಇಪ್ಪತ್ತ್ ಮೂರು. Very famous question. Question ಏನಾಗದ ಗೊತ್ತಾ? ವಿಶ್ವ ಹವಾಮಾನ ದಿನ ಅಂತೇಳಿ ಯಾವ ದಿನವನ್ನ ದಿನದಂದು ಆಚರಣೆ ಮಾಡ್ತಾರ ಅಂತ ಕ್ವಶನ್ ಆಗದ. Okay, very famous question. Exam ದೊಳಗೆ ಬಹಳ ಸಲ ಕ್ವಶನ್ ಆಗದೆ ಇದು.
ವೆರಿ ಗುಡ್, ಬಹಳ ಜನ ಆನ್ಸರ್ ಮಾಡಕತ್ತೀರಿ. ಇಲ್ಲಿ ಯಾವ್ದು ಆನ್ಸರ್ ಆಗ್ತದ್ರಿ ಸರ್ ಅಂತ ಕೇಳಿದ್ರೆ ಮಾರ್ಚ್ ಇಪ್ಪತ್ತ್ ಮೂರು ಅಂತಕ್ಕಂಥದ್ದು ಆನ್ಸರ್ ಕರೆಕ್ಟ್ ಆಗ್ತದೆ. ಯಾಕೆ? ಸೀರಿಯಲ್ ಆಗಿ ನೋಡ್ಕೊಂತ ಬಂದಾಗ ಮಾರ್ಚ್ ಇಪ್ಪತ್ತು, ಸರ್ ಮಾರ್ಚ್ ಇಪ್ಪತ್ತು ಯಾವ ದಿನ? ವಿಶ್ವ ಗುಬ್ಬಚ್ಚಿಗಳ ದಿನ ಮಾರ್ಚ್ ಇಪ್ಪತ್ತು. ಮಾರ್ಚ್ ಇಪ್ಪತ್ತೊಂದು ಯಾವ್ದು? ವಿಶ್ವ ಅರಣ್ಯ ದಿನ. ಮಾರ್ಚ್ ಇಪ್ಪತ್ತೆರಡು ಯಾವ್ದಂದ್ರೆ ವಿಶ್ವ ಜಲ ದಿನ. ಮಾರ್ಚ್ ಇಪ್ಪತ್ತ್ ಮೂರು ಯಾವ್ದಂದ್ರೆ ವಿಶ್ವ ಹವಾಮಾನ ದಿನ ಅಂತ ಕರೀತಾರ. ಆದ್ರೆ ಏಪ್ರಿಲ್ ಇಪ್ಪತ್ತೆರಡು ಏನಂತ ಕರೀತಾರ ಅಂದ್ರೆ ವಿಶ್ವ ಭೂ ದಿನ. ಇದು ವಿಶ್ವ ಭೂ ದಿನ ಅಂತ ಕರೀತಾರ. ಅಂತಂದ್ರ ಮಾರ್ಚ್ ಇಪ್ಪತ್ತ್ ಮೂರು ಏನಂದ್ರೆ ಹವಾಮಾನ ದಿನ ಅಂತೇಳಿ ನಾವು ಆಚರಣೆ ಮಾಡ್ತೀವಿ. ಎಕ್ಸಾಮ್ಗಳು ಇದ್ರ ಮೇಲೆ ಕ್ವಶನ್ಸ್ ಆಗ್ತವೆ. ಬಾಸ್ಲ ಎಕ್ಸಾಮ್ ಇದ್ರ ಮೇಲೆ ಕ್ವಶನ್. ಮಾರ್ಚ್ ಇಪ್ಪತ್ತೊಂದು ವಿಶ್ವ ಅರಣ್ಯ ದಿನ, ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ದಿನ, ಮಾರ್ಚ್ ಇಪ್ಪತ್ತೆರಡು ವಿಶ್ವ ಭೂ ದಿನ, ಮಾರ್ಚ್ ಇಪ್ಪತ್ತ್ ಮೂರು ವಿಶ್ವ ಏನಂತ ಕರೀತಾರ ಅಂದ್ರ ಹವಾಮಾನ ದಿನ, ಹವಾಮಾನ ದಿನ ಅಂತ ಕರೀತಾರೆ. ಎಕ್ಸಾಮ್ ದೊಳಗ ಇದ್ರ ಮ್ಯಾಲ ಕ್ವಶನ್ ಆಗ್ತದೆ ಅಂತಕ್ಕಂಥದ್ದು. ಓಕೆ, ಭಾರತೀಯ ಬ್ಯಾಂಕುಗಳ ನಿಯಂತ್ರಣ ಕಾಯ್ದೆ ಯಾವ ವರ್ಷದಲ್ಲಿ ಜಾರಿಗೆ ಬಂದಿತ್ತು ಅಂತ ಕ್ವಶನ್ ಆಗದೆ. ಓಕೆ, ಹತ್ತೊಂಬತ್ತು ನಲವತ್ತೊಂಬತ್ತು, ಹತ್ತೊಂಬತ್ತು ನಲವತ್ತೆಂಟು, ಹತ್ತೊಂಬತ್ತು ಎಂಬತ್ತು, ಹತ್ತೊಂಬತ್ತು ಅರವತ್ತೊಂಬತ್ತು. ನಿರಂತರ ತರಗತಿಗಳು ಇರ್ತಾವ ಸ್ನೇಹಿತರ. ಯಾರ ನಿಮ್ ಫ್ರೆಂಡ್ಗಳು ಜಾಯ್ನ್ ಆಗಿಲ್ಲ ಅವ್ರಿಗೂ ಕೂಡ ಜಾಯ್ನ್ ಆಗ್ರನ್ರಿ. ಓಕೆ, ಅಪ್ಲೈಡ್ ಕ್ವಶನ್ ಇದ್ರೊಳಗ ಅದಾವೆ, don't worry. ಇದ್ರೊಳಗೆ ಇವತ್ತಿನ ತರಗತಿ ಅಪ್ಲೈಡ್ ಕ್ವಶನ್ ಕೇಳೇನಿ ನಾನು. Okay, single question, applied question ಎಲ್ಲಾ ತರ ಮಿಕ್ಸ್ ಕ್ವಶನ್ ಗಳದಾವ ಇವತ್ತಿನ ತರಗತಿ ನೋಡಿದ್ರೆ ಗೊತ್ತಾಗ್ತದೆ ಇವತ್ತು. ಓಕೆ, ಭಾರತೀಯ ಬ್ಯಾಂಕುಗಳ ನಿಯಂತ್ರಣ ಕಾಯ್ದೆ ಯಾವ ವರ್ಷದೊಳಗೆ ಜಾರಿಗೆ ಬಂದಿತ್ತು ಅಂತ ಕ್ವಶನ್ ಆಗದ್ರಿ. ಓಕೆ, ಹತ್ತೊಂಬತ್ತು ನಲವತ್ತೊಂಬತ್ತು, ಹತ್ತೊಂಬತ್ತು ನಲವತ್ತೆಂಟು, ಹತ್ತೊಂಬತ್ತು ಎಂಬತ್ತು, ಹತ್ತೊಂಬತ್ತು ಅರವತ್ತೊಂಬತ್ತು. ವೆರಿ ಗುಡ್, ಕರೆಕ್ಟ್ ಆನ್ಸರ್ ಮಾಡಾಕತ್ತೀರಿ. ಹತ್ತೊಂಬತ್ತು ನಲವತ್ತೊಂಬತ್ತು ಇಲ್ಲಿ ಕರೆಕ್ಟ್ ಆನ್ಸರ್ ಆಗ್ತದೆ. ಸರ್, ಏನಿದು ಬ್ಯಾಂಕುಗಳ ನಿಯಂತ್ರಣ ಕಾಯ್ದೆ? ಹತ್ತೊಂಬತ್ತು ನಲವತ್ತೊಂಬತ್ತರ ಒಳಗ ಬ್ಯಾಂಕುಗಳ ನಿಯಂತ್ರಣ ಕಾಯ್ದೆ ಆಗುವುದರ ಮೂಲಕ ಎಲ್ಲಾ ಬ್ಯಾಂಕು ತಮ್ಮದೇ ಆಗಿರ್ತಕ್ಕಂತ ವಿಶೇಷ ಬಳಕದ ಮೂಲಕ ಹೆಚ್ಚಿನ ಪ್ರಮಾಣದ ಹಣಕಾಸಿನ ಒಂದು ಸ್ಥಾನಮಾನವನ್ನು ಕಲ್ಪಿಸಿಕೊಡುವುದರಲ್ಲಿ ಈ ಕಾಯ್ದೆ ತನ್ನದೇ ಆಗಿರ್ತಕ್ಕಂಥ ವಿಶೇಷ ಪ್ರಯತ್ನವನ್ನ ಮಾಡ್ತದ. ಆದ್ರೆ ಸರ್, ಇದೇ ಹತ್ತೊಂಬತ್ತು ನಲವತ್ತೊಂಬತ್ತರ ಒಳಗ ಆರ್ ಬಿ ಐ ರಾಷ್ಟ್ರೀಕರಣ ಆಗ್ತದೆ, ಎಕ್ಸಾಮ್ ಕ್ವಶನ್ ಆಗ್ತದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಯಾವ ವರ್ಷದ ರಾಷ್ಟ್ರೀಕರಣ ಆಯ್ತಂತ ಎಕ್ಸಾಮ್ ಕ್ವಶನ್ ಆಗ್ತದೆ. R B I Reserve Bank of India ಯಾವ ವರ್ಷ ರಾಷ್ಟ್ರೀಕರಣ ಆಗ್ತದೆ? ಹತ್ತೊಂಬತ್ತು ನಲವತ್ತೊಂಬತ್ತರ ರಾಷ್ಟ್ರೀಕರಣ ಆಯ್ತು. ಈ ಆರ್ ಬಿ ಐ ಸ್ಥಾಪನೆ ಆಗಿದೆ ಯಾವಾಗ ಅಂದ್ರ ಹತ್ತೊಂಬತ್ತು ನೂರ ಮೂವತ್ತೈದು. ಯಂಗ್ ಹಿಲ್ಟನ್ ಹಿಲ್ಟನ್ ಯಂಗ್ ರವರ ಶಿಫಾರಸಿನ ಮೇರೆಗೆ ಹತ್ತೊಂಬತ್ತು ನೂರ ಮೂವತ್ತೈದು ಸ್ಥಾಪನೆ ಆಗಿರ್ತಕ್ಕಂಥ ಆರ್ ಬಿ ಐ ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ರಾಷ್ಟ್ರೀಕರಣ ಆಗ್ತದೆ ಅಂತಕ್ಕಂಥ ವಿಚಾರಗಳನ್ನ ನೋಡ್ಕೊಂತ ಬರ್ತೀವಿ. ಸರ್, ಏನಿದು ಹತ್ತೊಂಬತ್ತು ನೂರ ಎಂಬತ್ತು? ಹತ್ತೊಂಬತ್ತು ನೂರ ಎಂಬತ್ತು ಅಂತಂದ್ರೆ ಮುಖ್ಯವಾಗಿ ಎಂಟು ಬ್ಯಾಂಕುಗಳ ರಾಷ್ಟ್ರೀಕರಣ ಆಗ್ತದೆ, ಸಾರಿ ಆರು ಬ್ಯಾಂಕುಗಳ ರಾಷ್ಟ್ರೀಕರಣ ಆಗ್ತವೆ ಈ ಒಂದು ಸಂದರ್ಭದೊಳಗ. ಸರಿ, ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ಅಂದ್ರೆ ಮೊದಲ ಬಾರಿಗೆ ಹದಿನಾಲ್ಕು ಬ್ಯಾಂಕುಗಳ ರಾಷ್ಟ್ರೀಕರಣ ಆಗಿದ್ದು ಯಾವಾಗ ಅಂದ್ರೆ ಮುಖ್ಯವಾಗಿ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು. ಇವೆಲ್ಲವೂ ಕೂಡ ಎಕ್ಸಾಮ್ ಕ್ವಶನ್ ಆಗುವಂತ ಚಾನ್ಸಸ್ ಇರ್ತದೆ ಸ್ನೇಹಿತರೆ. ಓಕೆ, ನಾ ಹೇಳ್ತಕ್ಕಂಥ ಪಾಯಿಂಟ್ಗಳು ಕ್ಲಿಯರ್ ಇದೆಯಲ್ಲ? ಐಡಿಯಾ ಕ್ಲಿಯರ್ ಇದೆಯಲ್ಲ? ಏನು ಡೌಟ್ ಇಲ್ಲಲ್ಲ? ಓಕೆ, ಎಲ್ಲಾ ನೀಟಾಗಿ ಕ್ಲಿಯರ್ ಕೇಳಾಕತ್ತಿತ್ತು ಅಂತ ತಂಪ್ ಕೊಡ್ರಿ. ಓಕೆ, ನೆಕ್ಸ್ಟ್ ಇನ್ನೊಂದು ಹಿಸ್ಟ್ರಿ ಮೇಲೆ ಕ್ವಶನ್ ಅದ ನೋಡ್ರಿ. ಗೋಪಾಲಗಿರಿ ಕೋಟೆಯನ್ನ ನಿರ್ಮಾಣ ಮಾಡಿದಂತ ಸುಲ್ತಾನ ಯಾರು ಅಂತ ಕ್ವಶನ್ ಆಗದ. ಬಹಳ ಚಂದ ಕ್ವಶನ್ ಆಗದ ಹಿಸ್ಟ್ರಿ ಮೇಲೆ. ಓಕೆ, ಬಲಬನ್ ಅದಾನ್ರಿ, ಅಲಾವುದ್ದೀನ್ ಖಿಲ್ಜಿ, ಮೊಹಮ್ಮದ್ ಬಿನ್ ತುಗ್ಲಕ್ ಯಾರು ಅಲ್ಲ. ಗೋಪಾಲಗಿರಿ ಕೋಟೆಯನ್ನ ನಿರ್ಮಾಣ ಮಾಡಿದವ್ರು ಯಾರು ಅಂತ ಕ್ವಶನ್ ಆಗದ. Very good, excellent, correct answer ಮಾಡಕತ್ತೀರಿ ಸ್ನೇಹಿತರೆ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಗೋಪಾಲಗಿರಿ ಕೋಟೆಯನ್ನು ನಿರ್ಮಾಣ ಮಾಡಿದಂತ ಸುಲ್ತಾನ ಯಾರು ಅಂದ್ರೆ ಬಲಬನ್ ನಿರ್ಮಾಣ ಮಾಡ್ತಾನ್ರಿ. ಇರಾನಿನ ದೈವ ಸಿದ್ಧಾಂತವಾಗಿರ್ತಕ್ಕಂತ ಸಿದ್ಧ ಮತ್ತೆ ಪೈಬೋಸ್ ಪದ್ಧತಿಯನ್ನ ಜಾರಿಗೆ ತರ್ತಾನೆ ಈತ. ಸಿದ್ಧ ಮತ್ತೆ ಪೈಬೋಸ್ ಪದ್ಧತಿ ಸರ್, ಏನಿದು ಸಿದ್ಧ ಮತ್ತು ಪೈಬೋಸ್? ರಾಜನನ್ನ ಕಂಡ ತಕ್ಷಣ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಕ್ಕಂತ ಪದ್ಧತಿ ಸಿದ್ಧ ಅಂತ ಕರೆದ್ರೆ, ರಾಜನನ್ನ ಕಂಡ ತಕ್ಷಣ ಅವನ ಪಾದಗಳಿಗೆ ಚುಂಬನ ಮಾಡ್ತಕ್ಕಂತ ಒಂದು ವ್ಯವಸ್ಥೆಗೆ ಪೈಬೋಸ್ ಪದ್ಧತಿ ಅಂತ ಕರೀತಾರೆ. ಈತ ಮುಖ್ಯವಾಗಿ ಇರಾನಿನ ದೈವ ಸಿದ್ಧಾಂತ ಎರಡು ವಿಶೇಷ ರೀತಿಯ ಪದ್ಧತಿಗಳನ್ನ ತನ್ನ ಆಡಳಿತದೊಳಗೆ ಏನು ಮಾಡಿದಂದ್ರೆ ಅಡಾಪ್ಟ್ ಮಾಡ್ಕೊಂಡಿದ್ದ. ಆದ್ರೆ ಇನ್ನೊಂದು ವಿಶೇಷತೆ ಹೇಳ್ಬೇಕಂತಂದ್ರೆ ಈತನ ಆಸ್ಥಾನಕ್ಕೆ ಏನಾಗದ, ಪದೇ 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 ಮಂಗೋಲಿಯರು ದಾಳಿ ಮಾಡ್ತಿರ್ತಾರ. ಅನ್ನಾರ ಕಪ್ಪ ಕಾಣಿಕೆ ಕೊಡ್ತೀರೇನ್ರಿ, ಇವಾಗ ಕೊಡ್ತಿರೋ ಇನ್ನಟ್ ಕೊಡ್ತೀರಿ, ಈ ತರ ಏನ್ ಮಾಡ್ತಾರ, ಪದೇ ಪದೇ ಕಿರುಕುಳ ಮಾಡ್ತಿರ್ತಾರ. ಯಾವಾಗ ಈ ಕಿರುಕುಳ ತಾಳಲಾರದ ಈತ ಏನ್ ಮಾಡ್ತಾನಂದ್ರೆ ತನ್ನ ಕೋಟೆಯ ಸುತ್ತ ಮಂಗೋಲಿಯರ ದಾಳಿಯನ್ನ ತಪ್ಪಿಸುವ ಸಲುವಾಗಿ ತನ್ನ ಕೋಟೆಯ ಸುತ್ತ ಏನ ಮಾಡ್ತಾನಂದ್ರ ಗೋಪಾಲಗಿರಿ ಅಂತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥ ಕೋಟೆಯನ್ನ ನಿರ್ಮಾಣ ಮಾಡೋದ್ರ ಮೂಲಕ ಇತಿಹಾಸದೊಳಗ ಒಂದು ವಿಶೇಷ ಆಡಳಿತ ನಡೆಸಿರ್ತಕ್ಕಂಥ ವ್ಯಕ್ತಿ ಯಾರಂದ್ರ ಬಲ್ಬನ್. ಮತ್ತೆ ಇನ್ನೊಂದು ವಿಶೇಷತೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಏನಾಗ್ತದ, ಇದು ಇನ್ನೊಂದು ವಿಶೇಷತೆ ಹೇಳ್ಬೇಕಂದ್ರ ತಾ ಏನ ಗಳಿಸಿರ್ತಾನಲ್ಲ ಆಸ್ತಿ ಪಾಸ್ತಿ ರೊಕ್ಕ ಅಂತಸ್ತು ಏನು ಬಂಗಾರ ಬೆಳ್ಳಿಯನ್ನ ಜನರಿಗೆ ತೋರಿಸ್ಬೇಕಂತ ಕುತೂಹಲ ಇತ್ತು ಇವನಿಗೆ. ಅನ್ನಾರ ನೀವು ಬಂದ್ ನೋಡ್ರಿ, ಅನ್ನಾರ ನೀವು ಬಂದ್ ನೋಡ್ರಿ ಅಂತೇಳಿ ಜನರಿಗೆ ತೋರಿಸುವಂತ ಒಂದು ವಿಶೇಷವಾಗಿರ್ತಕ್ಕಂತ ಹುಚ್ಚು ಇತ್ತು. ಹೀಗಾಗಿ ಏನಾಗತೈತಂದ್ರೆ ಇವ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ನವರೋಜ್ ಉತ್ಸವವನ್ನ ಆರಂಭ ಮಾಡ್ತಾನ. ತನ್ನ ಸಂಪತ್ತನ್ನೆಲ್ಲ ಜನರಿಗೆ ಪ್ರಜೆಗಳಿಗೆ ತೋರಿಸುವ ಉದ್ದೇಶದಿಂದ ಒಂದು ವಿಶೇಷ ಜಾತ್ರೆಯನ್ನೇ ಆರಂಭ ಮಾಡಿದ್ದ. ಅದನ್ನ ಯಾವ ಜಾತ್ರೆ ಅಂತ ಕರೀತಾರಂದ್ರೆ ನವರೋಜ್ ಉತ್ಸವ ಅಂತ ಕರೀತಾರೆ. ಎಕ್ಸಾಮ್ ಕ್ವಶನ್ ಆಗ್ತದೆ, ನವರೋಜ್ ಉತ್ಸವವನ್ನ ಆರಂಭ ಮಾಡಿದಂತ ಕೀರ್ತಿ ಯಾರಿಗೆ ಸಲ್ತದ ಅಂದ್ರೆ ಬಲ್ಬನ್ ಸಲ್ತದ. ಏನ್ ಹೇಳಿ ಇವನ ಆಡಳಿತ ಬಗ್ಗೆ. ಜೊತೆಗೆ ತನ್ನ ಆಡಳಿತದೊಳಗ ರಕ್ತ ರಕ್ತ ಮತ್ತು ಉಕ್ಕಿನ ನೀತಿಯನ್ನ ಜಾರಿಗೆ ತಂದಿದ್ದ ಈತ. ರಕ್ತ ಮತ್ತು ಕಬ್ಬಿಣ ಅಥವಾ ಉಕ್ಕಿನ ನೀತಿಯನ್ನ ಜಾರಿಗೆ ತಂದಿರತಕ್ಕಂತ ಒಬ್ಬ ಏಕೈಕ ಸುಲ್ತಾನ ಯಾರಂದ್ರ ಬಲ್ಬನ್ ಅಂತಕ್ಕಂಥ ವ್ಯಕ್ತಿ. ಇತಿಹಾಸದೊಳಗ ಅಜರಾಮರವಾಗಿ ಈ ಗುಲಾಮ ಸಂತತಿಯ ನಿಜವಾದ ಸ್ಥಾಪಕ ಅಂತ ಕರೀತಾರೆ. ಜೊತೆಗೆ ಈ ಚಹಲ್ಗಾನಿ ಒಕ್ಕೂಟ ಐತಿ, ಇಲ್ತಮೇಶನ ಕಾಲದೊಳಗಿತ್ತದು ಚಹಲ್ಗಾನಿ ಒಕ್ಕೂಟ. ನಲವತ್ತು ಸರ್ದಾರರ ಕೂಟ ಆಗಿರ್ತಕ್ಕಂತ ಈತ ಮೊದಲು ಈ ಚಹಲ್ಗಾನಿ ಒಕ್ಕೂಟದ ಒಬ್ಬ ಸದಸ್ಯನಾಗಿದ್ದ ಕರೆ. ಇದೇ ಚಹಲ್ಗಾನಿ ಒಕ್ಕೂಟದಿಂದ ಚುನಾಯಿತನಾಗಿ ಅಡ ಆಡಳಿತಕ್ಕೆ ಬರ್ತಾನ. ಕೊನೆಗೆ ಏನಾಗ್ತದ ಅಂತಂದ್ರೆ ಇದೇ ಚಹಲ್ಗಾನಿ ಒಕ್ಕೂಟವನ್ನ ರದ್ದು ಮಾಡಿದಂತ ಸುಲ್ತಾನ ಯಾರಂದ್ರೆ ಮುಖ್ಯವಾಗಿ ಬಲ್ಬನ್ ಅಂತ ಕರೀತಾರೆ. ಎಕ್ಸಾಮ್ ದೊಳಗೆ ಈತನನ್ನ ಮುಖ್ಯವಾಗಿ ಎಕ್ಸಾಮ್ ಬಹಳ ಸಲ ಇದ್ರ ಮೇಲೆ ಕ್ವಶನ್ಸ್ ಆಗ್ತವೆ ಅಂತಕ್ಕಂಥ ವಿಚಾರಗಳನ್ನ ನಾವು ಚರ್ಚೆ ಮಾಡ್ಕೊಂತ ಬರ್ತೀವಿ ಅಂತಕ್ಕಂಥದ್ದು. ಓಕೆ, ಇಲ್ಲೊಂದು ಕ್ವಶನ್ ಆಗಿದೆ ನೋಡಿ ಸ್ನೇಹಿತರೆ, ಮರುಸ್ಥಾಪಕ ಅಂತ ಕರೀತಾರೆ. ವೆರಿ ಮರುಸ್ಥಾಪಕ ಅಂತ. ಈ ಕೆಳಗಿನ ಯಾವ ಮಣ್ಣಿಗೆ ಕಡಿಮೆ ಸಾಗುವಳಿ ಅಗತ್ಯವಿದೆ ಅಂತ ಕ್ವಶನ್ ಆಗದ್ರಿ. ಇಲ್ಲಿ ಎರಡು ಒಂದ್ ಸ್ವಲ್ಪ ಕನ್ಫರ್ಮ್ ಮಾಡ್ತೀನಿ ನೋಡ್ರಿ, ನಿಮ್ ಕನ್ಫ್ಯೂಸ್ ಆಯ್ತು ಅನ್ಸುತ್ತದು. ಸ್ಥಾಪಕ ಅಂದ್ರೆ ಕುತುಬುದ್ದೀನ್ ಐಬಕ್, ಸ್ಥಾಪಕ ಅಂದ್ರೆ ಕುತುಬುದ್ದೀನ್ ಐಬಕ್, ನಿಜವಾದ ಸ್ಥಾಪಕ ಅಂದ್ರೆ ಇಲ್ತುಮಶ್. ಗುಲಾಮಿ ಸಂತತಿ ನಿಜವಾದ ಸ್ಥಾಪಕ ಅಂದ್ರೆ ಇಲ್ತುಮಿಶ್, ಮರುಸ್ಥಾಪಕ ಅಂತಂದ್ರೆ ಬಲ್ಬನ್. ಬಲ್ಬನ್. ಓಕೆ, ಸ್ವಲ್ಪ ಅದು ಹೇಳೋ ಸ್ಪೀಡ್ ಏನೋ ಹೋಯ್ತು ಅನ್ಸುತ್ತಲ್ಲ, ಹೇಳೋ ಸ್ಪೀಡ್ ಒಳಗೆ ಹೋಗೋದು ಅದು ಹಂಗೆ ಸುಮ್ನೆ. ಇಲ್ಲೊಂದು ಕ್ವಶನ್ ಆಗಿದೆ ನೋಡಿ, ಏನ್ ಕ್ವಶನ್ ಆಗದ ಗೊತ್ತಾ? ಈ ಕೆಳಗಿನ ಯಾವ ಮಣ್ಣಿಗೆ ಕಡಿಮೆ ಸಾಗುವಳಿ ಅಗತ್ಯವಿದೆ ಅಂತ ಕ್ವಶನ್ ಆಗದ್ರಿ. ಮೆಕ್ಕಲು ಮಣ್ಣಿಗೆ, ಕಪ್ಪು ಮಣ್ಣಿಗೆ, ಜಂಬೆಟ್ಟಿಗೆ ಮಣ್ಣಿಗೆ, ಕೆಂಪು ಮಣ್ಣಿಗೆ. ಯಾರೋ ಒಂದೊಂದ್ಸಲ ಹೋಗ್ತದ ನಾಡು. ಈ ಕೆಳಗಿನ ಯಾವ ಮಣ್ಣಿಗೆ ಕಡಿಮೆ ಸಾಗುವಳಿ ಅಗತ್ಯವಿದೆ ಅಂತ ಕ್ವಶನ್ ಆಗದ. ಮೆಕ್ಕಲು ಮಣ್ಣು, ಕಪ್ಪು ಮಣ್ಣು, ಜಂಬೆಟ್ಟಿಗೆ ಮಣ್ಣು, ಕೆಂಪು ಮಣ್ಣು. ಬಹಳ ಚಂದದ ಮಣ್ಣಿನ ಬಗ್ಗೆ ಏನ್ ಹೇಳಿ ನಾನು. ವೆರಿ ಗುಡ್, ಕರೆಕ್ಟ್ ಅದ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಯಾವ ಮಣ್ಣು ಅಂದ್ರೆ ಮೆಕ್ಕಲು ಮಣ್ಣು ಅಂತ ಕರೀತಾರೆ. ಸರ್, ಏನಿದು ಮೆಕ್ಕಲು ಮಣ್ಣು? ಗಂಗಾ ನದಿಯಿಂದ ಹೊತ್ತು ತಂದಿರತಕ್ಕಂತ ಮರುಭೂಮಿಯನ್ನ ನಾವು ಮೆಕ್ಕಲು ಮಣ್ಣು ಅಂತ ಕರಿತೀವಲ್ಲ. ಗಂಗಾ ನದಿಯ ಸ್ಥಾಪನೆದಿಂದ, ಗಂಗಾ ನದಿಯ ಸಂಚಲನದಿಂದ ಉಂಟಾಗ್ತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥ ಮಣ್ಣಿಗೆ ಮೆಕ್ಕಲು ಮಣ್ಣು ಅಂತ ಕರೆಯೋದಾದ್ರ ಅತ್ಯಂತ ಫಲವತ್ತದ ಇದು. ಬೆಳೆದು ಹೆಂಗ ಬರ್ತದ ಅಂದ್ರೆ ಬೆಂಕಿ ಬಂದಂಗ ಬೆಳೆಗಳ ಬರ್ತದ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಮಣ್ಣಿನೊಳಗ ಏನದ ಅಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಮೂರು ವಿಧಗಳ ಬರ್ತವೆ. ಒಂದು ಕಾದರ ಮಣ್ಣು ಬರ್ತದೆ, ಇನ್ನೊಂದು ಬಂಗರ ಅಂತ ಬರ್ತದೆ, ಇನ್ನೊಂದು ಕಿಂಕರ ಅಂತ ಕರೀತಾರೆ. ಮೂರು ವಿಶೇಷ ರೀತಿ ಒಳಗ ಪ್ರಕಾರಗಳನ್ನ ನೋಡ್ಕೊಂತ ಬರ್ತೀವಿ. ಕಾದರ ಅಂದ್ರೆ ಏನ್ರಿ ಸರ್ ಅಂತ ಕೇಳಿದ್ರೆ ಹೊಸ ರೀತಿ ಕಾದರ, ಹೊಸ ರೀತಿಯ ಮೆಕ್ಕಲು ಮಣ್ಣಿಗೆ ಕಾದರ ಕಾದರ ಅಂತ ಕರಿತೀವಿ. ಈ ಬಂಗರ ಅಂದ್ರೆ ಹಳೆ ರೀತಿಯ ಮೆಕ್ಕಲು ಮಣ್ಣಿಗೆ ಬಂಗರ ಅಂತ ಕರಿತೀವಿ. ಕಿಂಕರ ಅಂತ ಕರೆದ್ರೆ ಇದನ್ನ ಹಳೇ ಮತ್ತೆ ಹೊಸ ಮಿಶ್ರಿತವಾಗಿರ್ತಕ್ಕಂಥ ಮಣ್ಣಿಗೆ ಇದು ಕಿಂಕರ ಕಿಂಕರ ಅಂತ ಕರಿತೀವಿ. ಎಕ್ಸಾಮ್ ಇದ್ರ ಮೇಲೆ ಕ್ವಶನ್ಸ್ ಆಗ್ತಾವ. ಇನ್ನೊಂದ್ಸಲ ಏನ್ ಕ್ವಶನ್ ಆಗಿದ್ ಗೊತ್ತಾ? ಈ ಕೆಳಗಿನ ಯಾವ ಮಣ್ಣಿಗೆ ರೇವೆ ಮಣ್ಣು ಅಂತ ಕರೀತಾರ ಅಂತ ಕ್ವಶನ್ ಆಗತ್ತ. ರೆಗೂರ್ ಅಂದ್ರೆ ಕಪ್ಪು ಮಣ್ಣು, ಇಲ್ಲಿ ಹೋಗ್ತೀರಿ. ರೆಗೂರ್ ಅಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದ್ರೆ ರೆವೆ ಮಣ್ಣು ಅಂತಂದ್ರೆ ಮೆಕ್ಕಲು ಮಣ್ಣು, ರೆಗೂರ್ ಅಂತಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕಪ್ಪು ಮಣ್ಣು ಕಪ್ಪು ಮಣ್ಣು ಅಂತ ಕರೀತಾರೆ. ವಿಶೇಷವಾಗಿ ಇದ್ರ ಮೇಲೆ ಎಕ್ಸಾಮ್ ದೊಳಗ ಕ್ವಶನ್ ಆಗ್ತದ. ಒಂದ್ಸಲ ಎಕ್ಸಾಮ್ ಕ್ವಶನ್ ಆಗಿತ್ತು. ಏನ್ ಕ್ವಶನ್ ಆಗಕತ್ತ ಅಂದ್ರೆ ಇನ್ನೊಂದು ವಿಶೇಷತೆ ಏನ್ ಕ್ವಶನ್ ಆಗಿತ್ತು ಅಂದ್ರೆ ಕಪ್ಪು ಮಣ್ಣಿನ ಬಹಳ ಸಲ ಕ್ವಶನ್ ಆಗತ್ತದ. ಡೆಕ್ಕನ್ ಕೆ ಪಿ ಎಸ್ ಸಿ ಒಳಗ ಅತಿ ಹೆಚ್ಚು ಪ್ರಿಯವಾಗಿರ್ತಕ್ಕಂಥ ಮಣ್ಣು ಯಾವ್ದು ಅಂದ್ರೆ ಕಪ್ಪು ಮಣ್ಣು ಬಹಳ ಸಲ ಕ್ವಶನ್ ಆಗಕತ್ತದ. K P S C question ಕಪ್ಪು ಮಣ್ಣು ಬಿಟ್ಟು ಕ್ವಶನ್ ಇಲ್ಲ. ಎಲ್ಲಾ ಕ್ವಶನ್ ಪೇಪರ್ ತೆಗೆದ್ ನೋಡ್ರಿ, ಅಲ್ಲಿ ಒಂದೇ ಸಲ ಕ್ವಶನ್ ಏನ್ ಕೇಳ್ಯಾರ ಅಂದ್ರ ಡೆಕ್ಕನ್ ಟ್ರ್ಯಾಪ್ ದಾಗ ಕೇಳ್ತಾರ, ಇಲ್ಲ ಇಲ್ಲ ಅಂದ್ರೆ ಲಾವಾ ಮಣ್ಣು ಯಾವ್ದಂತ ಕೇಳ್ತಾರ, ಇಲ್ಲ ಅಂದ್ರೆ ಹತ್ತಿ ಮಣ್ಣು ಅಂತ ಯಾವ್ದಂತ ಕೇಳ್ತಾರ. ಒಟ್ಟೆ ಫಿಕ್ಸ್ ಕ್ವಶನ್ ನಾವು ಹತ್ತಿ ಮಣ್ಣು ಅಂತ ಹೇಳಿ ಇದನ್ನ ಕರೀತಾರೆ, ಲಾವಾ ಮಣ್ಣು ಅಂತ ಕರೀತಾರೆ, ಡೆಕ್ಕನ್ ಟ್ರ್ಯಾಪ್ ಮಣ್ಣು ಅಂತ ಕರೀತಾರೆ. ಚೆರ್ನೋಜಿಮ್ ಯುರೋಪ್ ಖಂಡದೊಳಗೆ ಇದನ್ನ ಮಣ್ಣನ್ನ ಏನ್ ಕರೀತಾರ ಅಂದ್ರೆ ಚಿರ್ನೋಜಿಮ್ ಮಣ್ಣು ಅಂತ ಕರೀತಾರೆ. ಯುರೋಪ್ ಖಂಡದೊಳಗ, ಯುರೋಪ್ ದೇಶದೊಳಗೆ ಈ ಮಣ್ಣನ್ನು ಏನಂತ ಕರೀತಾರ್ರಿ ಅಂದ್ರೆ ಚೆರ್ನೋಜಿಮ್ ಮಣ್ಣು, ಚೆರ್ನೋಜಿಮ್ ಅಂತ ಕರೀತಾರೆ. ಇದು ಕೂಡ ಎಕ್ಸಾಮ್ ದೊಳಗ ಕ್ವಶನ್ ಆಗುವಂತ ಚಾನ್ಸಸ್ ಇರ್ತದ. ಜೊತೆಗೆ ಇದು ಮಳೆಗಾಲದಲ್ಲಿ ಏನಾಗ್ತದ ಅಂದ್ರೆ ಉಬ್ಬಿ ಬೇಸಿಗೆಯಲ್ಲಿ ಬಿರುಕು ಬಿಡ್ತದೆ ಈ ಮಣ್ಣಿನ ಗುಣ. ಮಳೆಗಾಲದಲ್ಲಿ ಏನಾಗ್ತದಂದ್ರೆ ಉಬ್ತದೆ, ಬೇಸಿಗೆಯಲ್ಲಿ ಬಿರುಕು ಬಿಡ್ತಕ್ಕಂತ ಮಣ್ಣು ಯಾವ್ದಂದ್ರೆ ಮುಖ್ಯವಾಗಿ ಕಪ್ಪು ಮಣ್ಣು, ಜಂಬೆಟ್ಟಿಗೆ ಮಣ್ಣು, ಇದನ್ನ ಲ್ಯಾಟ್ರೇಟ್ ಮಣ್ಣು ಅಂತ ಕರೀತಾರೆ. ಯಾವ ಮಣ್ಣಿನಲ್ಲಿ ವಾಸಿಸುವ ಜನರಿಗೆ ಗಳಗಂಡ ರೋಗ ಬರ್ತದಂತ ಸಹ ಕ್ವಶನ್ ಆಗಿತ್ತು. ಅದೇ ಜಂಬೆಟ್ಟಿಗೆ ಮಣ್ಣಿನಲ್ಲಿ ವಾಸಿಸುವಂತ ಜನರಿಗೆ ಗಳಗಂಡ ರೋಗ ಬರ್ತದೆ. ಕೆಂಪು ಮಣ್ಣು ಅಂತಂದ್ರೆ ಇದ್ರ ಒಳಗ ಹೆಚ್ಚಿನ ಪ್ರಮಾಣದೊಳಗ ಯಾರು ಹಂಗ್ಯಾಕ್ ಮಾಡ್ತದ್ರಿ ಅನ್ನೋರು, ಹಂಗ್ಯಾಕ್ ಮಾಡ್ತದ್ರ ಏನ್ ಹೇಳೋಣ ನಾವು, ಅದು ಪ್ರಕೃತಿ ಹಂಗದ. ಅದು ಅದ್ ಏನಾರ ನನ್ನ ಮುಂದ್ ಹೇಳಿತ್ತಂದ್ರ ನಾ ಹಿಂಗ್ ಮಾಡ್ತೀನ್ರಿ ಅಂತ ನನ್ ಮುಂದ್ ಏನಾರ ಹೇಳಿತ್ತಂದ್ರ ನಾ ನಿಮ್ಗೆ ಹೇಳಕ್ ಸಾಧ್ಯ ಆಗ್ತದ. ನನ್ ಮುಂದ್ ಹೇಳಿಲ್ಲ ಅನ್ನಕ ನನ್ಗೆ ಏನ್ ಹೇಳಕ್ ಆಗಲ್ಲ. ಓಕೆ, ಅದ್ ಹಂಗ್ಯಾಕ್ ಮಾಡ್ತದ್ರಿ, ಇದ್ ಹಂಗ್ಯಾಕ್ ಅಂತದ ಅಂತ ನನಗೆ ಏನೂ ಆನ್ಸರ್ ಇಲ್ಲ. ಓಕೆ, ನಿಮ್ಗೆ ಏನಾರ ಒಂದ್ ಗೊತ್ತಾ ಅಂತಂದ್ರೆ ನೀವು ನೆಕ್ಸ್ಟ್ ಯೂಟ್ಯೂಬ್ ಕ್ಲಾಸ್ ಒಳಗ ನಮ್ಮ ಮುಂದೆ ಹೇಳುವಂತ. ಜೊತೆಗೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರ ಅದ್ರ ಒಳಗ್ ಒಂದ್ ವೈಜ್ಞಾನಿಕ ಕಾರಣ ಏನ್ ಗೊತ್ತಾ, ಇದು ಹೆಚ್ಚಿನ ಪ್ರಮಾಣ ನೀರನ್ನು ಹಿಡಿದುಕೊಳ್ತದ, ನೀರನ್ನು ಹಿಡಿದುಕೊಳ್ತದೆ. ಯಾವಾಗ ನೀರನ್ನು ಈಗ ನೋಡಿ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ. ಈಗ ಒಂದು ಹತ್ತಿ ಇರ್ತದ, ಯಾಕೆ ಮಾಡ್ತಾರ ಅನ್ನೋದಕ್ಕೆ ಸೈಂಟಿಫಿಕ್ ರೀಸನ್ ಕೊಡ್ತೀನಿ ನಾನು ನಿಮ್ಗೆ. ಈಗ ಹತ್ತಿ ಅದ, ಹತ್ತಿಯನ್ನ ನಾವು ನೀರಲ್ಲಿ ಎದ್ದಾಗ ಹತ್ತಿ ಏನಾಗ್ತದೆ, ಉಬ್ಬದಂಗ ಆಗ್ತದೆ. ಯಾಕಂದ್ರ ನೀರನ್ನ ಹಿಡಿದುಕೊಳ್ಳುವಂತ ಸಾಮರ್ಥ್ಯ ಏನದ ಅಂದ್ರೆ ಅದಕ್ಕೆ ಹೆಚ್ಚದ. ನೀರನ್ನ ಹಿಡಿದುಕೊಳ್ಳುವಂತ ಸಾಮರ್ಥ್ಯ ಏನದ ಹೆಚ್ಚದ, ಅದಕ್ಕಾಗಿ ಉಬ್ತದ. ಜೊತೆಗೆ ಯಾವಾಗ ನೀರಿನ ಅಂಶ ಕುಗ್ಗುತ್ತದೋ, ಯಾವಾಗ ನೀರಿನ ಅಂಶ ಏನಾಗ್ತದಂದ್ರೆ ಕುಗ್ತದೋ, ಅವಾಗ ಏನಾಗ್ತದಂದ್ರೆ ಆ ಬಿರುಕು ಬಿಡಾಕ್ ಚಾಲ ಮಾಡ್ತದೆ. ಈ ಒಂದು ಎಕ್ಸ್ಪೆರಿಮೆಂಟ್ ನಿಂದ ಆತ ಆಗ್ತದೆ ಅಂತಕ್ಕಂಥ ವಿಚಾರ. ಓಕೆ, ತಿಳಿತಲ್ಲ? ಈಗ ನಾ ಹೇಳ್ ತಿಳಿತಲ್ಲ ನಿಮ್ಗ? ಇನ್ನೊಂದು ಕ್ವಶನ್ ಆಗದ ನೋಡಿ, ಬಾಳ ಚಂದ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಗಣಿಸಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಕ್ವಶನ್ ಆಗದರಿ. ಓಕೆ, ಕೊರತೆಯ ವ್ಯಾಖ್ಯಾನವನ್ನು ನೀಡಿದವರು ಅಲ್ಫ್ರೆಡ್ ಅಲ್ಫ್ರೆಡ್ ಮಾರ್ಷಲ್ ರವರು. ಎರಡ್ ಸಲ ಆಗ್ಯದ ಮಾರ್ಷಲ್, ಒಂದ್ ಸಲ ಮಾರ್ಷಲ್ ಅವರು. ಅಲ್ಫ್ರೆಡ್ ಮಾರ್ಷಲ್ ರವರು ಮೊದಲ ಬಾರಿಗೆ ಅರ್ಥಶಾಸ್ತ್ರ ಎಂಬ ಪದವನ್ನ ಉಲ್ಲೇಖ ಮಾಡ್ತಾರ. ಓಕೆ, ಎ ಮಾತ್ರ ಸರಿಯಾಗಿದೆ, ಬಿ ಮಾತ್ರ ಸರಿಯಾಗಿದೆ, ಎ ಮತ್ತು ಬಿ ಎರಡು ಸರಿಯಾಗಿದೆ, ಎ ಮತ್ತು ಬಿ ಎರಡು ಅಲ್ಲ ಅಂತ ಕ್ವಶನ್ ಆಗಿದೆ.
ಆನ್ಸರ್ ಮಾಡ್ಕೊಂತ ಹೋಗ್ರಿ. Very good. ದಿನನಿತ್ಯ ತರಗತಿಗಳು ಇರ್ತಾವ ಸ್ನೇಹಿತರೆ, ನಿಮ್ಮ ಸ್ನೇಹಿತರಿಗೆ ಹೇಳಬೇಕು, ನೀವು ಕರ್ಕೊಂಡ್ ಬರ್ಬೇಕು ಅವ್ರನ್ನ. ದಿನನಿತ್ಯ ಬೇ ಕ್ಲಾಸ್ ಕಂಟಿನ್ಯೂ ಬರ್ತಾವ ಇನ್ ಮ್ಯಾಲ. ಓಕೆ, ಅವ್ರ ಕರ್ಕೊಂಡ್ಬಂದು ಕ್ಲಾಸಿಗೆ ಕುಣಿಸುವಂತ ಹೊಣೆಗಾರಿಕೆ ನಿಮ್ಮದದ. ಓಕೆ ಓಕೆ ಸರ್, ಏನದ ಅಂತಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕೊರತೆಯ ವ್ಯಾಖ್ಯಾನವನ್ನು ನೀಡಿದವರು ಯಾರಂದ್ರೆ ಅಲ್ಫ್ರೆಡ್ ಮಾರ್ಷಲ್. ಬಿ ಎ ತಪ್ಪಾಗ್ತದ ಸರ್. ಯಾಕೆ ಕೊರತೆ ವ್ಯಾಖ್ಯಾನವನ್ನು ನೀಡಿ ಹೇಳ್ತಾರ ಅಂದ್ರೆ, ಕೊರತೆ ವ್ಯಾಖ್ಯಾನವನ್ನು ಹೇಳಿದವರು ಯಾರು ಅಂದ್ರೆ ಲಿಯೋನಲ್ ರಾಬಿನ್ಸನ್ ಅಂತ ಒಬ್ಬ ಶ್ರೇಷ್ಠ ಅರ್ಥಶಾಸ್ತ್ರಜ್ಞ ಬರ್ತಾನ, ಲಿಯೋನಲ್ ರಾಬಿನ್ಸನ್. ಈ ಲಿಯೋನಲ್ ರಾಬಿನ್ಸನ್ ಅಂತಕ್ಕಂಥ ವ್ಯಕ್ತಿ ಏನ್ ಮಾಡ್ತಾನ ಅಂದ್ರೆ ಕೊರತೆ ವ್ಯಾಖ್ಯಾನವನ್ನು ಹೇಳ್ತಾನ. ಆದ್ರೆ ಈ ಅಲ್ಫ್ರೆಡ್ ಮಾರ್ಷಲ್ ಏನ್ ಹೇಳ್ತಾರ ಅಂದ್ರೆ ಯೋಗಕ್ಷೇಮದ ವ್ಯಾಖ್ಯಾನವನ್ನ ನೀಡುತ್ತಾರೆ. ಸರ್, ಏನಿದು ಯೋಗಕ್ಷೇಮ, ಏನಿದು ಕೊರತೆ? ಒಂದಕ್ಕೊಂದು ಗೊಂದಲ ಉಂಟ ಉಂಟ ಏನಾಗಕತ್ತ ಅಂದ್ರೆ ಯೋಗಕ್ಷೇಮದ ವ್ಯಾಖ್ಯಾನ ಅಂತಂದ್ರೆ ಏನ್ ಗೊತ್ತಾ? ವ್ಯಕ್ತಿಗೆ ಆಸ್ತಿ ದೊಡ್ಡದಲ್ಲ, ಅಂತಸ್ತು ದೊಡ್ಡದಲ್ಲ, ಹಣ ದೊಡ್ಡದಲ್ಲ, ಮೊದಲು ನಾವು ಎಷ್ಟು ಯೋಗದಿಂದ ಕೂಡ್ಯಾನ, ಎಷ್ಟು ನೆಮ್ಮದಿಯಿಂದ ಜೀವನ ಮಾಡಕತ್ತಾನ ಅನ್ನೋದು ಬಹಳ ಮುಖ್ಯ ಆಗ್ತದ. ಇದನ್ನ ತಿಳಿಸಿಕೊಡ್ತಕ್ಕಂಥದ್ದನ್ನೇ ಈ ಯೋಗಕ್ಷೇಮದ ವ್ಯಾಖ್ಯಾನ ಕೊಟ್ಟವರು ಯಾರು ಅಂದ್ರೆ ಅಲ್ಫ್ರೆಡ್ ಮಾರ್ಷಲ್ ಕೊಡ್ತಾನ. ಸರ್, ಕೊರತೆ ವ್ಯಾಖ್ಯಾನ ಅಂದ್ರೆ ಏನು ಸರ್? ಸಾಧನ ಮಾನವನ ಬಯಕೆಗಳು ಏನದಾವ ಅಂದ್ರೆ ಅಪರಿಮಿತ ಅದಾವ, ಸಿಕ್ಕಾಪಟ್ಟೆ ಆಸೆಗಳದ ಮನುಷ್ಯನಿಗೆ, ಅದನ್ನ ತಗೊಳ್ಬೇಕು ಇದನ್ನ ತಗೊಳ್ಬೇಕು, ಸಿಕ್ಕಾಪಟ್ಟೆ ಅದ. ಆದ್ರೆ ಅದನ್ನ ತಗೊಳ್ಳುವಂತ ಸಂಪನ್ಮೂಲಗಳೇನದಾವ ಅಂದ್ರೆ ಕಡಿಮೆ ಪ್ರಮಾಣದೊಳಗದಾವ. ಇದ್ರ ಬಗ್ಗೆ ಅಧ್ಯಯನ ಏನ್ ಮಾಡ್ತದಲ್ಲ, ಇದಕ್ಕೆ ಏನಂತ ಕರೀತಾರ ಅಂದ್ರೆ ಕೊರತೆ ವ್ಯಾಖ್ಯಾನ ಅಂತ ಕೊಡದವ್ರು ಯಾರಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಲಿಯೋನಲ್ ರಾಬಿನ್ಸನ್ ಹೇಳ್ತಾರ. ವಿಶೇಷವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಬಿ ಅನ್ನೋದು ಕರೆಕ್ಟ್ ಆಗ್ತದೆ. ಮತ್ತೆ ಏನು ಅಲ್ಫ್ರೆಡ್ ಮಾರ್ಷಲ್ ಅವ್ರು ಏನಾಗ್ತಾರೆ, ಮೊದಲ ಬಾರಿ ಈ ಅರ್ಥಶಾಸ್ತ್ರ ಅಂತಕ್ಕಂಥ ಪದವನ್ನು ಏನ್ ಮಾಡಿದ್ರೆ ಉಲ್ಲೇಖ ಮಾಡಿದ ಕೀರ್ತಿ ಯಾರಿಗೆ ಸಲ್ತಂದ್ರೆ ಈ ಅರ್ಥಶಾಸ್ತ್ರ ಅಂತಕ್ಕಂಥದ್ದನ್ನ ಅಲ್ಫ್ರೆಡ್ ಮಾರ್ಷಲ್ ಅವ್ರು ಹೇಳ್ತಾರ ಅಂತಕ್ಕಂಥದ್ದು. ಇಲ್ಲೊಂದು ಕ್ವಶನ್ ಆಗದ ನೋಡಿ, ಬಹಳ ಚಂದ ಕ್ವಶನ್. ಕಲ್ಯಾಣ ಕಲ್ಯಾಣಿ ಚಾಲುಕ್ಯರಲ್ಲಿ ಜಗದೇಕ ಮಲ್ಲ ಎಂಬ ಬಿರುದನ್ನು ಪಡೆದವರು ಯಾರು ಅಂತ ಕ್ವಶನ್ ಆಗದ್ರಿ. ಓಕೆ, ಕಲ್ಯಾಣಿ ಚಾಲುಕ್ಯರಲ್ಲಿ ಈ ಜಗದೇಕ ಮಲ್ಲ ಅಂತಕ್ಕಂಥ ಬಿರುದನ್ನ ಪಡೆದವರು ಯಾರು ಅಂತ ಕ್ವಶನ್ ಆಗ್ಯದ್ರಿ. ವೆರಿ ಗುಡ್, ಎಕ್ಸಲೆಂಟ್. ಬಹಳ ಜನ ತಪ್ಪು ಆನ್ಸರ್ ಮಾಡಕತ್ತೀರಿ. ತಪ್ಪನ್ನು ತಪ್ಪು ಉಂಟಾ, ತಪ್ಪು ತಪ್ಪೆ. ಓಕೆ, ಬಹಳ ಜನ ತಪ್ಪು ಆನ್ಸರ್ ಮಾಡಕತ್ತೀರಿ ಸ್ನೇಹಿತರೆ. ಕಲ್ಯಾಣಿ ಚಾಲುಕ್ಯರಲ್ಲಿ ಯಾರಿಗೆ ಜಗದೇಕ ಮಲ್ಲ ಅಂತಕ್ಕಂಥ ಬಿರುದಿತ್ತು ಒಂದು ಕ್ವಶನ್ ಆಗದರಿ. ಓಕೆ, ಓಕೆ, ಇಲ್ಲಿ ಮುಖ್ಯವಾಗಿ ಯಾವ್ದು ಕರೆಕ್ಟ್ ಆನ್ಸರ್ ಆಗ್ತದ ಅಂದ್ರೆ ಎರಡನೇ ಜಯಸಿಂಹ ಅನ್ನೋದು ಕರೆಕ್ಟ್ ಆನ್ಸರ್ ಆಗ್ತದೆ ಸರ್. ಹೆಂಗೆ? ಕಲ್ಯಾಣಿ ಚಾಲುಕ್ಯರೊಳಗ ಶ್ರೇಷ್ಠ ಅರಸನಾಗಿರ್ತಕ್ಕಂತ ಮುಖ್ಯವಾಗಿ ನೋಡ್ಕೊಂತ ಬಂದ ಈತನಿಗೆ ಜಗದೇಕ ಮಲ್ಲ ಅಂತಕ್ಕಂತ ಬಿರುದಿತ್ತು. ಆದ್ರೆ ಈ ಕಲ್ಯಾಣಿ ಚಾಲುಕ್ಯರೊಳಗ ಅತ್ಯಂತ ಶ್ರೇಷ್ಠ ಅರಸ ಯಾರಂದ್ರೆ ಆರನೇ ವಿಕ್ರಮಾದಿತ್ಯ ಅಂತ ಬರ್ತಾರೆ. ಈ ಆರನೇ ವಿಕ್ರಮಾದಿತ್ಯ ಯಾರ ಆಸ್ಥಾನ ಪ್ರಮುಖ ದೊರೆ ಅಂತಂದ್ರೆ ಕಲ್ಯಾಣ ಚಾಲುಕ್ಯರ ಪ್ರಸಿದ್ಧ ತ್ರಿಬಲ್ ಸ್ಟಾರ್ ಅಂತ ಕರೀತಾರೆ. ಈ ಸಂ ಈ ಒಂದು ಸಾಮ್ರಾಜ್ಯ ತ್ರಿಬಲ್ ಸ್ಟಾರ್ ಅಂದ್ರೆ ಆರನೇ ವಿಕ್ರಮಾದಿತ್ಯ. ಜೊತೆಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಸಾವಿರದ ಎಪ್ಪತ್ತಾರರೊಳಗೆ ಈತ ಅಧಿಕಾರಕ್ಕೆ ಬರ್ತಾನ. ಸಾವಿರದ ಎಪ್ಪತ್ತಾರಕ್ಕ ಈತ ಈ ಆರನೇ ವಿಕ್ರಮಾದಿತ್ಯ ಅಧಿಕಾರಕ್ಕೆ ಬಂದ ಸವಿ ನೆನಪಿಗಾಗಿ ವಿಕ್ರಮಶಕೆ ಆರಂಭ ಆಗ್ತದಲ್ಲ. ಚಾಲುಕ್ಯ ವಿಕ್ರಮಶಕೆ ಯಾವಾಗ ಆರಂಭ ಆಗ್ತದೆ ಕ್ವಶನ್ ಆಗಿತ್ತು. ಚಾಲುಕ್ಯ ವಿಕ್ರಮಶಕೆ ಯಾವಾಗ ಆರಂಭ ಆಗ್ತದೆ ಅಂದ್ರೆ ಸಾವಿರದ ಎಪ್ಪತ್ತಾರ ಚಾಲುಕ್ಯ ವಿಕ್ರಮಶಕೆ ಆರಂಭ ಆಗ್ತದೆ. ಯಾಕೆ ಆರಂಭ ಆಗಿತ್ತಂತಂದ್ರೆ ಈತ ಆರನೇ ವಿಕ್ರಮಾದಿತ್ಯ ಅಧಿಕಾರಕ್ಕೆ ಬಂದಿದ್ದ ಸವಿ ನೆನಪಿಗಾಗಿ ಏನಾಗ್ತದೆ ಈ ಚಾಲುಕ್ಯ ವಿಕ್ರಮಶಕೆ ಆರಂಭ ಆಯ್ತು. ಈತ ಆರನೇ ವಿಕ್ರಮಾದಿತ್ಯ ಏನ್ ಮಾಡ್ದ, ಕೆಲವೊಂದು ಕೃತಿಗಳನ್ನ ಬರೀತಾನ. ಈತನಿಗೆ ಕೆಲವೊಂದು ಏನದ ಅಂದ್ರೆ ಕೃತಿ ಏನು ಬಿರುದುಗಳಿತ್ತು. ಈತನಿಗೆ ಪೆರಮಾಡಿ ಅಂತಕ್ಕಂಥ ಬಿರುದಿತ್ತು, ಪೆನರ್ಮಾಡಿ ಅಥವಾ ಪೆರಮಾಡಿ ಅಂತಕ್ಕಂಥ ಬಿರುದಿತ್ತು. ಜೊತೆಗೆ ಮುಖ್ಯವಾಗಿ ತ್ರಿಭುವನ ಮಲ್ಲ ಅಂತ ಬಿರುದಿತ್ತು. ಎಕ್ಸಾಮ್ ಕ್ವಶನ್ ಆಗ್ತದ, ತ್ರಿಭುವನ ಮಲ್ಲ ಅಂತಕ್ಕಂಥ ಬಿರುದಿತ್ತು. ಯಾರಿಗೆ ತ್ರಿಭುವನ ಮಲ್ಲ ಅಂತ ಕರಿತಿದ್ರ ಅಂದ್ರೆ ಇದೇ ಆರನೇ ವಿಕ್ರಮಾದಿತ್ಯ. ಈತನಿಗೆ ಒಬ್ಬ ರಾಣಿ ಇದ್ಲು, ಯಾರಂತಂದ್ರೆ ಚಂದ್ರಲೇಖ ಅಂತ. ಹಂಗೆ ವಿಷ್ಣುವರ್ಧನನ ಹೆಂಡತಿಯಾಗಿರ್ತಕ್ಕಂಥ ಶಾಂತಲೆ ಹೆಂಗಿದ್ಲು, ಅದೇ ರೀತಿಯಾದಂತ ಆರನೇ ವಿಕ್ರಮಾದಿತ್ಯನಿಗೆ ಚಂದ್ರಲೇಖ ಅಂತಕ್ಕಂಥ ಮಡದಿ ಇದ್ದು. ಈಕಿ ಈಕಿ ಮುಖ್ಯವಾಗಿ ಡ್ಯಾನ್ಸ್ ನವಿಲು ಕೂಡ ನಾಸ್ತಿದ್ದು ಅಂತ ಯಪ್ಪ ಅಂತ ಹೇಳಿ, ನಾನು ಹಿಂಗ ಯಾವಾಗ ಡ್ಯಾನ್ಸ್ ಕಲ್ಕೋತೀನಿ ಅಂತ ನವಿಲುಗಳು ನಾಸ್ತಿದ್ದು. ಅಂತ ಡ್ಯಾನ್ಸ್ ಅನ್ನ ಕಲ್ಕೊಂಡವ್ರು ಯಾರು ಅಂದ್ರೆ ಹೀಗಾಗಿ ಇವಳನ್ನ ಚಂದ್ರಲೇಖನ ಚಂದ್ರಲೇಖ ಚಂದ್ರಲೇಖನನ್ನ ಏನಂತ ಕರೀತಾರ ಅಂದ್ರೆ ಅಭಿನಯ ಸರಸ್ವತಿ ಅಂತ ಕರೀತಾರೆ. ಎಕ್ಸಾಮ್ ಕ್ವಶನ್ ಆಗ್ತದೆ. ನಾಟ್ಯ ಸರಸ್ವತಿ, ನಾಟ್ಯ ಮಯೂರಿ ಅಂತ ಕರೆದವರು ಯಾರು? ನಾಟ್ಯ ಶಾಂತಲೇನ ನಾಟ್ಯ ಮಯೂರಿ ಅಂತ ಕರೀತಾರ. ಆದ್ರೆ ಈ ಚಂದ್ರಲೇಖನ ಚಂದ್ರಲೇಖನನ್ನ ಏನಂತ ಕರೀತಾರ ಅಂದ್ರೆ ಅಭಿನಯ ಸರಸ್ವತಿ ಅಂತ ಕರೆದಿದ್ದು ಒಂದು ವಿಶೇಷತೆ. ಎಕ್ಸಾಮ್ ಇದ್ರ ಮೇಲೆ ಕ್ವಶನ್ ಆಗ್ತದೆ, ನೀಟಾಗಿ ಅರ್ಥ ಮಾಡ್ಕೊಡ್ರಿ. ಓಕೆ, ಒಂಬತ್ತನೇ ಪಾಯಿಂಟ್ ಒಂಬತ್ತನೇ ಕ್ವಶನ್ ಹೋಗ್ತಾ ಇದೀನಿ ನಾನು. ಏನ್ ಕ್ವಶನ್ ಅದ ಅಂದ್ರೆ ಸಂವಿಧಾನದಲ್ಲಿ ಶಿಕ್ಷಣದ ಹಕ್ಕನ್ನ ಒದಗಿಸುವಂತ ಹೊಸ ಆರ್ಟಿಕಲ್ ಇಪ್ಪತ್ತೊಂದು ಎ ಅದಲ್ಲ, ಇದನ್ನ ಸೇರ್ಪಡಿಸಿದ ತಿದ್ದುಪಡಿ ಯಾವ್ದು ಕ್ವಶನ್ ಆಗುತ್ತೆ. ತಿಳಿಯಾಕತ್ತದಲ್ಲ? ಕ್ಲಿಯರ್ ಕ್ಲಾಸ್ ಕ್ಲಿಯರ್ ಬರಾಕತ್ತದಲ್ಲ? ಕ್ಲಿಯರ್ ಇದೆಯಲ್ಲ? ಸ್ಟ್ರಕ್ ಆಗತ್ತದ?
ಅವರ ನಾಟ್ಯ ವಿದ್ಯಾಧರಿನೂ ಅಂತ ಕರೀತಾರೆ, ನಾಟ್ಯ ಸರಸ್ವತಿನೂ ಅಂತ ಕರೀತಾರೆ. ಓಕೆ, ಕ್ಲಿಯರ್ ಇದೆಯಲ್ಲ? ಓಕೆ. ಸಂವಿಧಾನದೊಳಗ ಶಿಕ್ಷಣದ ಹಕ್ಕನ್ನು ಒದಗಿಸುವ ಹೊಸ ಆರ್ಟಿಕಲ್ ಇಪ್ಪತ್ತೊಂದು ಎ ಅನ್ನ ಸೇರ್ಪಡಿಸಿದ ತಿದ್ದುಪಡಿ ಯಾವುದಂದ್ರೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಎಂಬತ್ತಾರನೇ ತಿದ್ದುಪಡಿ ಏನ ಮಾಡ್ತದಂದ್ರೆ ಶಿಕ್ಷಣವನ್ನ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಎಂಬತ್ತಾರನೇ ತಿದ್ದುಪಡಿ ಯಾರ ಕಾಲದೊಳಗ ಅಂದ್ರೆ ಪ್ರಧಾನಿಗಳಾಗಿರ್ತಕ್ಕಂಥ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದೊಳಗ. ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದೊಳಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಅಟಲ್ ಬಿಹಾರಿ ವಾಜಪೇಯಿ ಅವರ ಕಾಲದೊಳಗ ಎಂಬತ್ತಾರನೇ ತಿದ್ದುಪಡಿ ಮುಖಾಂತರ ಮಾಡೋದ್ರ ಮೂಲಕ ಎರಡ್ ಸಾವಿರದ ಎರಡರೊಳಗ ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಅನ್ನೋದನ್ನ ಒಂದು ಮೂಲಭೂತ ಹಕ್ಕಿಗೆ ಒಳಪಡಿಸಿರ್ತಕ್ಕಂಥ ಎಷ್ಟನೇ ತಿದ್ದುಪಡಿ ಅಂದ್ರೆ ಎಂಬತ್ತಾರನೇ ತಿದ್ದುಪಡಿ. ಈಗ ಇತ್ತೀಚೆಗೆ ಏನಾಗತ್ತೆ, ನಲವತ್ತನೇ ಸಂವಿಧಾನದ ಒಂದು ವಿಧಿ ಇತ್ತು, ಪ್ರಾಥಮಿಕ ಶಿಕ್ಷಣವನ್ನ ಕೊಡಿಸುವುದು ಪಾಲಕರ ಮತ್ತು ಪೋಷಕರ ಕರ್ತವ್ಯ ಅಂತ ಮಾಡಿತ್ತು. ಜೊತೆಗೆ ಇದನ್ನ ಐವತ್ತೊಂದು ಕೇದೊಳಗ ಒಂದು ತಿದ್ದುಪಡಿ ಅಂತಂದ್ರು. ಮುಖ್ಯವಾಗಿ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಕೊಡುವುದು ಪಾಲಕರ ಮತ್ತು ಪೋಷಕರ ಕರ್ತವ್ಯ. ನಲವತ್ತೈದನೇ ವಿಧಿ ಏನಾಗ್ತದೆ ಗೊತ್ತಾ? ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಆರರಿಂದ ಹದ್ನಾಲ್ಕು ವರ್ಷದ ಮಕ್ಕಳಿಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಶಿಕ್ಷಣವನ್ನು ಕೊಡೋದು ಯಾರ ಕರ್ತವ್ಯ ಅಂದ್ರೆ ಪ್ರತಿಯೊಬ್ಬ ಪಾಲಕ ಮತ್ತು ಪೋಷಕರ ಕರ್ತವ್ಯ ಅಂತಕ್ಕಂಥದ್ದು ಹೇಳಿದಂದ್ರೆ ಮುಖ್ಯವಾಗಿ ನಲವತ್ತೈದು ತಿದ್ದುಪಡಿ ಮುಖಾಂತರ ಐವತ್ತೊಂದು ಕೇಂದ್ರ ಸೇರಿಸ್ತಾರೆ ಅಂತಕ್ಕಂಥ ವಿಚಾರಗಳನ್ನ ನಾವು ಚರ್ಚೆ ಮಾಡ್ಕೊಂತ ಬರ್ತೀವಿ ಅಂತಕ್ಕಂಥದ್ದು. ಓಕೆ, ಒಂದು ಮೆಂಟಲ್ ಅಬಿಲಿಟಿ ಕ್ವಶನ್ ಅನ್ನ ತಂದಿದ್ದೆ ನೋಡಿ. ಯಾರು ಸ್ಟಕ್ ಆಗತ್ತ? ಸ್ಟಕ್ ಆಗತ್ತದ? ಸ್ಟಕ್ ಇಲ್ಲ ನೋಡಿ, ಕ್ಲಿಯರ್ ಇದೆ. ಸ್ಟ್ರಕ್ ಇದೆ ಇಲ್ಲ? ಸ್ಟ್ರಕ್ ಇದೆನಾ? ಫುಲ್ ಎಚ್ ಡಿ ಇರ್ಬೋದು ನೋಡಿ, ನಂಗೆ ಫುಲ್ ತೋರ್ಸಕತ್ತದ ಇಲ್ಲಿ. ರಮ್ಯಾ ಏನ್ ಮಾಡ್ದ? ಒಂದು ಮೆಂಟಲ್ ಅಬಿಲಿಟಿ ಕ್ವಶನ್ ಅದ. ರಮ್ಯಾ ರಶ್ಮಿಗಿಂತ ಅಂದವಾಗಿದ್ದಾಳೆ, ಆದರೆ ರೇಖಾಳಷ್ಟು ಅಂದವಾಗಿಲ್ಲ. ಹಾಗಾದ್ರೆ ರಶ್ಮಿ ರಮ್ಯಾಳಷ್ಟು ಅಂದವಾಗಿಲ್ಲ, ರಶ್ಮಿ ರೇಖಾಗಿಂತ ಅಂದವಾಗಿದ್ದಾಳೆ, ರೇಖಾ ರಮ್ಯಾಳಷ್ಟು ಅಂದವಾಗಿಲ್ಲ, ರಮ್ಯಾ ರೇಖಾಗಿಂತ ಅಂದವಾಗಿದ್ದಾಳೆ. Very famous question. Answer ಮಾಡ್ಕೊಂತ ಹೋಗ್ರಿ. ಯಾರು ಎಲ್ಲಾ ತಪ್ಪೋಣ ಅವ್ರು ತಪ್ಪ್ಯಾಕ ಈಸಿ ಅದ ಅದು. ಈ ಪಾಯಿಂಟ್ ನಿಮ್ಗೆ ಗೊತ್ತಾಗ್ಬೇಕು ನೋಡ್ರಿ. ಏನ್ ಗೊತ್ತಾಗ್ಬೇಕಂದ್ರ ವೆರಿ ಇಲ್ಲಿ ಫಸ್ಟ್ ಏನ್ ಕೊಟ್ಟಿದಾರ, ರಮ್ಯಾ ರಶ್ಮಿಗಿಂತ ಅಂದವಾಗಿದ್ದಾಳೆ. ರಮ್ಯಾ ಏನ್ ಮಾಡಾಕತ್ತಾಳ ಅಂದ್ರ ರಶ್ಮಿಗಿಂತ ಏನದಾಳ ಅಂದ್ರ ಅಂದವಾಗಿದ್ದಾಳೆ. ರಮ್ಯಾ ರಮ್ಯಾ ಬಗ್ಗೆ ಹೇಳಾಕತ್ತಾರ. ರಮ್ಯಾ ಏನ್ ಮಾಡ್ಯಾಳ? ರಶ್ಮಿಗಿಂತ ರಶ್ಮಿಗಿಂತ ಏನದಾಳ ಅಂದ್ರೆ ಅಂದವಾಗಿದ್ದಾಳ. ಆದರೆ ಈ ರಮ್ಯಾ ಅದಾಳಲ್ಲ, ರೇಖಾಳಷ್ಟು ಏನಿಲ್ಲ ಅಂದ್ರೆ ಅಂದವಾಗಿಲ್ಲ, ರೇಖಾಳಷ್ಟು ಅಂದವಾಗಿಲ್ಲ. ಓಕೆ, ಇಲ್ಲಿ ಕಡಿಮೆ ಅಂದವನ್ನು ಹೊಂದವ್ರು ಯಾರು? ರಶ್ಮಿ.
ಹೆಚ್ಚು ಅಂದವನ್ನು ಹೊಂದಿದವಳು ಯಾರು? ರೇಖಾ ಹೆಚ್ಚು. ಇಲ್ಲಿ ಏನಾಗ್ತದ್ರೆ ರಮ್ಯಾ ರೇಖಾಗಿಂತ ಅಂದವಾಗಿದ್ದಾಳೆ, ತಪ್ಪಾಗ್ತದೆ. ರಮ್ಯಾ ರೇಖಾಗಿಂತ ಅಂದವಾಗಿ ಎಲ್ಲದಾಳ? ಇಲ್ಲ, ರೇಖಾ ರೇಖಾ ರಮ್ಯಾಳಷ್ಟು ಅಂದವಾಗಿಲ್ಲ, ರೇಖಾ ರಮ್ಯಾಳಷ್ಟು ಅಂದವಾಗಿಲ್ಲ, ಇದು ತಪ್ಪಾಗ್ತದೆ. ರಶ್ಮಿ ರೇಖಾಗಿಂತ ಅಂದವಾಗಿದ್ದಾಳೆ, ರಶ್ಮಿ ರೇಖಾಗಿಂತ ಎಲ್ಲಿದ್ದಾಳೆ? ಅಲ್ಲ, ರಶ್ಮಿ ರಮ್ಯಾಳಷ್ಟು ಅಂದವಾಗಿಲ್ಲ, ರಶ್ಮಿ ಏನದಳ ರಮ್ಯಾಳಷ್ಟು ಅಂದವಾಗಿಲ್ಲ. ಆಪ್ಷನ್ಸ್ ಎ ಅನ್ನೋದು ಕರೆಕ್ಟ್ ಆನ್ಸರ್ ಆಗ್ತದೆ. ಈ ತರ ಇವನುಗಳನ್ನ ಬಿಡಿಸುವಂತ ಪ್ರಯತ್ನ ಮಾಡ್ಬೇಕು ಅಂದ್ರೆ ಮಾತ್ರ ನಾವು ಮೆಂಟಲ್ ಹ್ಯಾಬಿಟ್ ಇನ್ನ ಏನ್ ಮ್ಯಾಲ ಜಿ ಕೆ ಕ್ವಶನ್, ಸಾಮಾನ್ಯ ಜ್ಞಾನ ಕ್ವಶನ್ ತಗೊಂಡ್ಬರ್ತೀನಿ. ಅದ್ರೊಳಗೆ ಒಂದೆರಡ ಎರಡ ನಿಮ್ಗೆ ಎಂ ಸಿ ಕ್ಯೂಸ್ ಅದೇ ಇದೇ ಕ್ವಶನ್ಸ್ ಇಂಥ ಕ್ವಶನ್ಸ್ ಗಳನ್ನ ತಂದು ಬಿಡಿಸುವಂತ ಮೆಂಟಲ್ ಹ್ಯಾಬಿಟ್ ಕ್ವಶನ್ ತರುವಂತ ಪ್ರಯತ್ನವನ್ನು ನೀವು ಮುಂದೆ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ವೆರಿ ಗುಡ್, ನೀವು ಹೇಳಿದ್ದಕ್ಕೆ ನಿಮ್ಗೊಂದು ಗಿಫ್ಟ್ ಅನ್ನ ಕೊಡೋಲಾಗು ಮುಂದಿನ ದಿನಗಳಲ್ಲಿ. <laughs> ಓಕೆ, ಯಾರು ಎಲ್ಲಾ ತಪ್ಪು ಅನ್ನೋರು ಎಲ್ಲ ಯಾಕೆ ತಪ್ಪಾಗ್ತಾವ? ಕರೆಕ್ಟ್ ಅದಲ್ಲ, ಈ ಮಾತ್ರ ಕರೆಕ್ಟ್ ಅದ. ಓಕೆ, ಇದಿಷ್ಟು ಇವತ್ತಿನ ತರಗತಿಯಾಗಿತ್ತು ಸ್ನೇಹಿತರೆ. ಮತ್ತೆ ನಾಳೆಯ ತರಗತಿ ಒಳಗ ಇದರ ಮುಂದುವರಿದ ಭಾಗವನ್ನು ನಾವು ನೀವು ಕೂಡಿ ಚರ್ಚೆ ಮಾಡೋಣ ಅಂತ ಇವತ್ತಿನ ತರಗತಿಯನ್ನು ಮುಗಿಸ್ತಾ ಇದ್ದೀನಿ. ನಾನು ನಾಳೆ ಇನ್ನಷ್ಟು ಹೆಚ್ಚಿನ ಕ್ವಶನ್ಸ್ ಗಳನ್ನ ತೆಗೆದುಕೊಂಡು ಸಾಧ್ಯ ಆದ್ರೆ ನಲವತ್ತೈದು ಮಿನಿಟ್ ಒಂದ್ ಅವರ್ ಕ್ಲಾಸ್ ಮಾಡುವಂತ ಎಲ್ಲ ತರದಂತ ಯೋಜನೆಗಳನ್ನ ಹಾಕೊಂಡು ನಾನು ನಿಮ್ ಮುಂದೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ನೀವು ಮಾಡ್ಬೇಕಾಗಿದ್ದು ಇಷ್ಟೇ, ನಿಮ್ಮ ವಿದ್ಯಾರ್ಥಿಗಳಿಗೆ, ಬೇರೆ ಬೇರೆ ವಿದ್ಯಾರ್ಥಿಗಳಿಗೆ ಇದನ್ನು ಶೇರ್ ಮಾಡೋದ್ರ ಮೂಲಕ ಕ್ಲಾಸ್ ಅನ್ನ ಬೆಳೆಸುವಂತ ಹೊಣೆಗಾರಿಕೆ ನೀವು ತಗೊಳ್ತೀರಾ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ ಅನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.